ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಎಸ್ಆರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಜಮಖಂಡಿ ನಗರದಲ್ಲಿ ಸಭೆ ಜರುಗಿತು. ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ಮತ್ತು ಪ್ರಗತಿ ಪರಿಶೀಲನೆಯನ್ನು ನಡೆಸುವ ಉದ್ದೇಶದಿಂದ ಸಭೆ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಜನರಿಗೆ ಸ್ವಾವಲಂಬನೆ ಬದುಕನ್ನು ಕಟ್ಟಿಕೊಡುವುದಕ್ಕೆ ಅನುಕೂಲವನ್ನು ಕಲ್ಪಿಸಿದ್ದು, ಸಾಕಷ್ಟು ಜನರು ಇದರ ಪ್ರಯೋಜನ ಪಡೆದಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಎಸ್ ಆರ್ ಪಾಟೀಲ್ ಅವರು ಹೇಳಿದರು. ಇನ್ನು ಪ್ರತಿಯೊಬ್ಬರು ಕೂಡ ಈ ಯೋಜನೆಗಳು ಪ್ರತಿಯೊಬ್ಬರಿಗೂ ದೊರಕುವಂತೆ ಎಲ್ಲರೂ ಕೈ ಜೋಡಿಸಿ ಕೆಲಸವನ್ನು ಮಾಡಬೇಕು ಎಂದು ಕರೆ ನೀಡಿದರು.
ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಪ್ರಭಾರ ಕಾರ್ಯನಿರ್ವಾಹಕ ಅಧಿಕಾರಿ ಸಚಿನ್ ಮಾಚಕನೂರ್, ತಾಲೂಕು ಪಂಚಾಯತ್ ಎಡಿ ಸಿದ್ಧಾರ್ಥ ಗೋಟೆ, ಜಿಲ್ಲಾ ಉಪಾಧ್ಯಕ್ಷ ರವಿ ಯಡಹಳ್ಳಿ, ಸದಸ್ಯರಾದ ಬಸವರಾಜ್ ಹರಕಂಗಿ, ಸಿದ್ದರಾಮ್ ನ್ಯಾಮಗೌಡ, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕುಮಾರ್ ಆಲಗೂರ್, ಉಪಾಧ್ಯಕ್ಷ ಅಯಾಜ್ ಸೈಯದ್ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಗ್ಯಾರಂಟಿ ಯೋಜನೆ ಸಮಿತಿ ಸದಸ್ಯರು, ತಾಲೂಕು ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸಚಿನ್ ಅವರು ನನಗೆ ಆಗಿದೆ ನಿಮ್ದು ಆ ತಾಲೂಕು. ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಿರೋರು, ಅವರ ಮನೆಯ ಅಭಿವೃದ್ಧಿಗಾಗಿ ಆ ದುಡ್ಡನ್ನು ವ್ಯಯ ಮಾಡಿರೋರು ಗುರುತಿಸಿ ಸಕ್ಸಸ್ ಸ್ಟೋರೀಸ್ ಅಂತ ಒಂದು ಮಾಡ್ತಾ ಇದ್ದಾವೆ ಥ್ರೂ ಕರ್ನಾಟಕ. ಹಾಗಾಗಿ ಅದನ್ನು ಇಲ್ಲಿ ಮಾಡೋ ಸಲುವಾಗಿ ನಾವು ಬಂದಿದ್ದೀವಿ. ನಮಗೆಲ್ಲ ಗೊತ್ತಿದೆ, ಶಕ್ತಿ ಯೋಜನೆಯಲ್ಲಿ ಸರಿಯಾಗಿ ನಡೆದಿದೆ. ನಮ್ಮ ಜಿಲ್ಲೆಯಲ್ಲಿ ಶೇಕಡ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟೇಜ್ ಶಕ್ತಿ ಯೋಜನೆ ಸಕ್ಸಸ್ ಇದೆ. ಆಮೇಲೆ ಗೃಹ ಜ್ಯೋತಿ ಯೋಜನೆ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಸಕ್ಸಸ್ ಇದೆ. ಅದು ಒಂದು ಪರ್ಸೆಂಟೇಜ್ ಯಾರು ಅಂತಂದ್ರೆ ಹೊಸ ಮನೆ ಕಟ್ಟಿದವರು, ಒಂದು ಪರ್ಸೆಂಟೇಜ್ ಯಾರು ಅಂತಂದ್ರೆ ಗುಳೆ ಹೋಗಿರೋರು, ಒಂದು ಪರ್ಸೆಂಟೇಜ್ ಯಾರು ಅಂತಂದ್ರೆ ನಮಗೆ ಬೇಡ ಅಂತ ಬಿಟ್ಟಿರೋರು, ಒಂದು ಪರ್ಸೆಂಟೇಜ್ ಯಾರು ಅಂತಂದ್ರೆ ಅವರು ಇಲ್ಲಪ್ಪ ನಮ್ಗೆ ಗೊತ್ತಾಗೋದಿಲ್ಲ ಅಂತ ಬಿಟ್ಟಿರೋರು. ಈ ಗೊತ್ತಾಗೋದಿಲ್ಲ ಅಂತ ಯಾರು ಬಿಟ್ಟಿದ್ದಾರೆ ಅವರನ್ನ ಈ ಯೋಜನೆಯಲ್ಲಿ ತರೋದಕ್ಕೋಸ್ಕರ ನಮ್ಮ ತಾಲೂಕಾ ಸಮಿತಿಯವರು ಅದನ್ನ ಪ್ರಯತ್ನ ಪಡಬೇಕು ಅನ್ನೋ ಉದ್ದೇಶದಿಂದ ಅದನ್ನು ಮಾಡಿದೀವಿ. ಇದು ಗೃಹ ಜ್ಯೋತಿದಾಯ್ತು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಜಿ ಎಸ್ ಟಿ ಸಮಸ್ಯೆಯನ್ನು ಆದಷ್ಟು ಶೀಘ್ರವಾಗಿ ಸರ್ಕಾರ ಬಗೆಹರಿಸುತ್ತೆ ಅಂತ ನಮ್ಮ ರಾಜ್ಯ ಉಪಾಧ್ಯಕ್ಷರು ಹೇಳಿದ್ದಾರೆ. ಆಮೇಲೆ ಯುವ ನಿಧಿ ಯೋಜನೆ ತಮ್ಗೆ ಗೊತ್ತಿದೆ. ಯುವ ನಿಧಿ ಯೋಜನೆಯಲ್ಲಿ ಯುವಕರಿಗೆ ತಮ್ಗೆ ಗೊತ್ತಿದೆ, ಕರೋನಾ ಬಂದ ಮೇಲೆ ಉದ್ಯೋಗಾವಕಾಶಗಳು ವಂಚಿತರಾದರು, ಅವ್ರ ತಂದೆ ತಾಯಿಗಳಿಗೆ ಹೊರೆ ಆಗಬಾರ್ದು ಅಂತೇಳಿ ಅದು ಯುವಕರಿಗೆ ಒಂದು ಯೋಜನೆಯನ್ನ ಮಾಡಿದ್ರು. ಪದವೀಧರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾರಿಗೆ ಸಾವಿರದ ಐದುನೂರು ರೂಪಾಯಿ. ಆ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ಜನ. ಆಮೇಲೆ ಒಂದು ವಿಶೇಷ ಅಂದ್ರೆ ಜಮಖಂಡಿ ತಾಲೂಕಿನಲ್ಲಿಯೇ ಸಾವಿರಕ್ಕಿಂತ ಹೆಚ್ಚಿನ ಜನ ಇದ್ದಾರೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ಹೈಯೆಸ್ಟ್ ಯುವ ನಿಧಿಯನ್ನ ಪಡೆದುಕೊಳ್ಳುವಂತ ತಾಲೂಕು ಯಾವ್ದಾದ್ರೆ ಅದು ಜಮಖಂಡಿ ತಾಲೂಕು ಮಾತ್ರ. ಈ ಜಮಖಂಡಿ ತಾಲೂಕಿನಲ್ಲಿ ಬರುವಂತಹ ಯುವ ನಿಧಿಯವರಿಗೆ ಇನ್ನೂ ಯಾರಾದ್ರೂ ಉಳಿದಿದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ಅವಕಾಶ ಇದೆ, ಅದನ್ನು ಮಾಡಿಸ್ಕೊಡ್ಬೇಕು. ಆಮೇಲೆ ತಾಲೂಕಾ ಅಧ್ಯಕ್ಷರಿಗೆ ಸದಸ್ಯರಿಗೆ ಗೊತ್ತಿರಲಿ, ಅವಾಗ ತಿಂಗಳಿಗೊಮ್ಮೆ ಅವರು ಅನ್ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು. ಈಗ ಮೂರು ತಿಂಗಳಿಗೊಮ್ಮೆ ಮಾಡಿದ್ದಾರೆ. ಮೂರು ತಿಂಗಳಿಗೆ ಒಂದ್ಸಾರಿ ಆನ್ಲೈನ್ ಅಲ್ಲಿ ಹಾಕ್ಬೇಕು. ಅವ್ರೇನು ಜಿಲ್ಲಾ ಆಫೀಸಿಗೆ ಬರ್ಬೇಕಾದಿಲ್ಲ, ಜಿಲ್ಲಾ ಎಂಪ್ಲಾಯ್ಮೆಂಟ್ ಆಫೀಸ್ಗೆ ಹೋಗ್ಬೇಕಾದಿಲ್ಲ, ಅಥವಾ ಏನು ಮಾಡ್ಬೇಕಾದಿಲ್ಲ. ಅವರು ಆನ್ಲೈನ್ ಅಲ್ಲಿ ನನಗೆ ಎಂಪ್ಲಾಯ್ಮೆಂಟ್ ಇಲ್ಲ ಅಂತ ಒಂದು ಸರ್ಟಿಫಿಕೇಟ್ ಅನ್ನು ಹಾಕ್ಬಿಟ್ರೆ ಸಾಕು, ಅವರಿಗೆ ಗ್ಯಾರಂಟಿ ಬರುತ್ತೆ. ಯಾರು ಸರ್ಟಿಫಿಕೇಟ್ ಹಾಕಲ್ಲ ಅವ್ರಿಗೆ ಹಣ ಬರಲ್ಲ.
ಈಗ ಫಾರ್ ಎಕ್ಸಾಂಪಲ್ ತಿಂಗಳ ಇದ್ದಾಗ ಒಂದ್ ತಿಂಗಳು ತಪ್ಪಿಸಿರ್ತಾರೆ, ಒಂದ್ ತಿಂಗಳು ಬಿಟ್ಟಿರ್ತಾರೆ. ಒಂದ್ ತಿಂಗಳು ಬಿಟ್ಟು ದಿವಸ ಹಾಕಲಾರ್ದಾಗ ಬರೋದಿಲ್ಲ ಅದು. ಅವ್ರು ಏನ್ ಹೇಳ್ತಾರೆ, ನಾನು ಬಂದ್ ಆಗಿದೆ ಅಂತ ಹೇಳ್ತಾರೆ. ಅದು ಬಂದ್ ಆಗಿರಲ್ಲ. ಅವರು ಆನ್ಲೈನ್ ಅಲ್ಲಿ ನಾನು ಅನ್ಎಂಪ್ಲಾಯ್ಡ್ ಸರ್ಟಿಫಿಕೇಟ್ ಹಾಕದೇ ಇರೋದ್ರಿಂದ ಅದು ಸರ್ಕಾರ ಆಟೋಮೆಟಿಕ್ ಆಗಿ ಕಟ್ ಮಾಡಿಬಿಡುತ್ತೆ ಅಲ್ಲಿ ಯಾವುದು ಕಂಪ್ಯೂಟರ್ ಅಲ್ಲಿ. ಹೀಗಾಗಿ ಕೆಲವೊಂದು ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ಗಳನ್ನ ತಿಳಿ ಹೇಳಿ ಬಗೆಹರಿಸುವಂತ ಕೆಲಸವನ್ನ ನೀವು ತಾಲೂಕು ಆಫೀಸ್ನಿಂದ ಮಾಡಬೇಕು ಅನ್ನೋದು ಒಂದು. ಇನ್ನು ಮುಂದೆ ಇದಾದ್ಮೇಲೆ ಅನ್ನಭಾಗ್ಯ ಯೋಜನೆಯಲ್ಲಿ ತಮ್ಗೆ ಗೊತ್ತಿದೆ, ಐದು ಕೆಜಿ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ, ಐದು ಕೆಜಿ ಅಕ್ಕಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಮೊದಲು ನಾವು ದುಡ್ಡು ಕೊಡ್ತಾ ಇದ್ವಿ ಐದು ಕೆಜಿ ಬದಲಾಗಿ ಈಗ ಅಕ್ಕಿಯನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಬದಲಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರು ಆ, ಆಹಾರ ಮತ್ತು ನಾಗರಿಕ ಇಲಾಖೆ ಸಚಿವರಿಗೆ ಭೇಟಿಯಾಗಿ ನಾವು ಉತ್ತರ ಕರ್ನಾಟಕದಲ್ಲಿ ಜೋಳದ ಅವಶ್ಯಕತೆ ಇದೆ, ನೀವು ಜೋಳವನ್ನು ಪ್ರೊಕ್ಯೂರ್ಮೆಂಟ್ ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ಆದರೆ ತಮಗೆ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇವತ್ತು ಮೀಟಿಂಗ್ ಅಲ್ಲಿ ಬಂದಿತ್ತು ಸರ್, ಮೂವತ್ತೈದು ಜನ ಮಾತ್ರ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಈ ಜೋಳ ಖರೀದಿಗೆ ಖರೀದಿ ಕೇಂದ್ರಗಳನ್ನು ತೆಗೆದು ರಿಜಿಸ್ಟರ್ ಮಾಡ್ಕೊಂತ ಹೇಳ್ತೀವಲ್ಲ, ಮೂವತ್ತೈದು ಜನ ಮಾತ್ರ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ನಮ್ಮ ಆ, ಜಿಲ್ಲೆಯಲ್ಲಿ. ಆಮೇಲೆ ಕೊಟ್ಟಿರೋದ್ರಾಗ ಕೇವಲ ಎಂಟರಿಂದ ಹತ್ತು ಜನ ಮಾತ್ರ ಜೋಳವನ್ನು ಕೊಟ್ಟಿದ್ದಾರೆ. ಅದು ಯಾಕೆ ಅಂತ ತಮಗೆಲ್ಲ ಗೊತ್ತಿದೆ, ಎಲ್ಲ ಕಬ್ಬಿನ ಪ್ರದೇಶ ಆಗಿದೆ, ಯಾರು ಜೋಳ ಬೆಳೆಯೋರಿಲ್ಲ. ಆದ್ರಿಂದ ಜೋಳವನ್ನು ಪ್ರೊಕ್ಯೂರ್ಮೆಂಟ್ ಕಡಿಮೆ ಆಗಿರೋದ್ರಿಂದ ಸಾಧ್ಯವಾದ ಮಟ್ಟಿಗೆ ಎಷ್ಟು ಬಂದಿದೆ ಅಷ್ಟನ್ನು ಹಂಚುವಂತ ವ್ಯವಸ್ಥೆಯನ್ನು ಅದು ಫುಡ್ ಅಂಡ್ ಸಿವಿಲ್ ಡಿಪಾರ್ಟ್ಮೆಂಟ್ ಅವರು ಮಾಡ್ಕೊಳ್ತಾರೆ. ಅದಾದ್ಮೇಲೆ ಇನ್ನೂ ಕೆಲವೊಂದು ಬೇಡಿಕೆಗಳನ್ನು ರಾಜ್ಯ ಇಟ್ಟಿದ್ದಾರೆ. ಈಗ ಅಕ್ಕಿ ಬದಲಾಗಿ ಆ, ಜೋಳ ಕೊಡ್ರಿ ಅಥವಾ ಗೋಧಿ ಕೊಡ್ರಿ, ಅದ್ರ ಬದಲಾಗಿ ನೀವು ಎಣ್ಣೆ ಪ್ಯಾಕೆಟ್ ಅಥವಾ ಉಪ್ಪಿನ ಪ್ಯಾಕೆಟ್ ಈ ರೀತಿಯಾಗಿ ಆ, ಕೊಡಬೇಕಾದ ಹಣ ಹಣವನ್ನು ಹಣದ ರೂಪದಲ್ಲಿ ಕೊಡಬೇಕಾದನ್ನ ನೀವು ಈ ರೀತಿಯಾಗಿ ಮಾಡಿದ್ರೆ ಸರ್ಕಾರಕ್ಕೂ ಉಳಿತಾಯವಾಗುತ್ತೆ ಅನ್ನೋ ಒಂದು ಸಜೆಷನ್ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅಂತ ನಮಗೆಲ್ಲ ಗೊತ್ತಿದೆ. ಯಾ- ಅದಾದ್ಮೇಲೆ ಯುವ ನಿಧಿ ಆಯಿತು, ಗೃಹಜ್ಯೋತಿ ಆಯಿತು, ಗೃಹಲಕ್ಷ್ಮಿ ಆಯಿತು, ಅನ್ನಭಾಗ್ಯ ಆಯಿತು, ಆಮೇಲೆ ಆ, ಉಳಿದ ಶಕ್ತಿ ಯೋಜನೆ ಆಯಿತು. ಎಲ್ಲ ಯೋಜನೆಗಳು ಸಮರ್ಪಕವಾಗಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಜಾರಿಯಾಗಿದೆ. ನಮ್ಮ ಜಿಲ್ಲೆಗೆ ಒಂದು ತಿಂಗಳಿಗೆಲ್ಲ ಇಲ್ಲಿವರೆಗೂ, ಅಂದ್ರೆ ಎಲ್ಲಿಂದ ಪ್ರಾರಂಭವಾದ, ಅಂದ್ರೆ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾದ ಇಲ್ಲಿವರೆಗೆ ಒಂದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ನಮ್ಮ ಜಿಲ್ಲೆಗೆ ಹಣ ಬಂದಿದೆ ಈ ಎಲ್ಲ ಯೋಜನೆಗಳಿಂದ. ಅದು ಶಕ್ತಿ ಯೋಜನೆ ಇರ್ಬೋದು, ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು. ಇಷ್ಟು ಆ, ಸಾವಿರದ ಮುನ್ನೂರು ಮೇಲೆ ಚಿಲ್ಲರೆ ನಮ್ಮಲ್ಲಿ ದುಡ್ಡು ನಮ್ಮ ಆ, ಜಿಲ್ಲೆಗೆ ಬಂದಿದೆ.